ಮುಸ್ಲಿಮರ ಜನಸಂಖ್ಯೆ ಎಂಬತ್ತು ಕೋಟಿ ಆಗಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆದರೆ ನಮ್ಮ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ ಎಂದು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಮಾಡಿದ ಭಾಷಣ ವೈರಲ್ ಆಗಿದೆ. ಬೆಳ್ತಂಗಡಿ ತಾಲೂಕಿನ ಪೆರಾಡಿಯಲ್ಲಿ ನಡೆದ ಅಯ್ಯಪ್ಪ ದೀಪೋತ್ಸವದಲ್ಲಿ ತುಳುವಿನಲ್ಲಿ ಭಾಷಣ ಮಾಡಿದ ಶಾಸಕ, ಮುಸ್ಲಿಮರು ಕಡಿಮೆ ಜನಸಂಖ್ಯೆಯಲ್ಲಿ ಇದ್ದಾರೆ, ನಾವು ಜಾಸ್ತಿ ಇದ್ದೇವೆ, ಏನಾಗುತ್ತೆ ಅನ್ನೋದು ನಮ್ಮ ಭಾವನೆ. ಆದರೆ ಮುಸ್ಲಿಮರಿಗೆ ನಾಲ್ಕು ನಾಲ್ಕು ಮಕ್ಕಳು, ನಮಗೆ ಒಂದೊಂದೇ ಮಕ್ಕಳು. ಮನೆಯಲ್ಲಿ ಕುಳಿತು ಯೋಚನೆ ಮಾಡಿ ಇಪ್ಪತ್ತು ಕೋಟಿ ಜನರಿಗೆ ನಾಲ್ಕು ನಾಲ್ಕು ಮಕ್ಕಳು ಆದರೆ ಎಷ್ಟಾಗುತ್ತೆ? ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾದರೆ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದು ಎಂದು ಹೇಳಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಸಂಖ್ಯೆ ಜಾಸ್ತಿ ಮಲ್ಪ್ಲೇನ್ ಪನ್ಪುಜಾನ್ ಅದೇ ಅಶೋಕಣ್ಣ ದಯಾನ್ ಪಂಡ ಇನಿ ಒಂಜಿ ಜೋಕುಲು ರಡ್ಡು ಜೋಕುಲು ಅವೇ ಇನಿ ಬೇತೆ ಧರ್ಮದಕ್ಲೆಂದ ತೊಂದರ್ನಾಂಡ ಅಕಲ್ನ ಜೋಕುಲು ಏತೆನ್ ತುಯರ್ನಾಂಡ ನಮ್ಮ ಸಂಖ್ಯೆ ಏತಿಪ್ಪುನು. ಕೆಲವರಿಗೆ ಪನ್ನಾಗ ಪನ್ಪಿರ್ ನಮ್ಮ ಎನ್ಪ ಕೋಟಿ ಉಲ್ಲರತ ಅಕಲಿಪ್ಪುನು ಇರುವ ಕೋಟಿ ಇರುವ ಕೋಟಿಗೆ ನಾಲು ಪುಟ್ಟುಂಡ ಏತಾಪುಂಡು ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲಿ ಒಂಚೂರು ಇಲ್ಲಲ್ಲಿ ಕುಲ್ಲುದು ಯೋಚನೆ ಅನ್ಪ್ಲಿ. ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ ಎನ್ಪ ಕೋಟಿ ಆದ ನಮ್ಮ ಜನಸಂಖ್ಯೆ ಇರುವ ಇರುವ ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದೂಲ್ನ ಸಮಾಜ ಹಿಂದೂ ಸಮಾಜದ ಪರಿಸ್ಥಿತಿ ನಾವು.